ಸರ್ಕಾರನು ಕೂಡ ಸಾಲ ಬಿಟ್ಟು ಹೋಗಿರೋ ಸರ್ಕಾರ ಇದೆಯಾ ನಾವು ನಡೆಸಿರೋದು ಒಂಬತ್ ವರ್ಷ ಅವ್ರು ನಡೆಸಿರೋದು ಐವತ್ ವರ್ಷ ಐವತ್ತು ವರ್ಷ ಸಾಲನ ಮುಂದೆ ಅಧ್ಯಕ್ಷರೇ ನಾವು ಮನೆಗಳು ಮಂಜೂರು ಮಾಡ್ಬಿಟ್ಟಿದ್ರು ಇಟ್ಟಿಲ್ಲ ಅಂತ ಹೇಳ್ತಾರೆ ಯಾವ ವರ್ಷ ಇಟ್ಟಿರ್ಲಿಲ್ಲ ಯಾವ ವರ್ಷ ಇಟ್ಟಿರ್ಲಿಲ್ಲ ಸ್ವಲ್ಪ ಹೇಳ್ತೀರಾ ಹದಿನೇಳು ಹದಿನೆಂಟು ನಿಮ್ ಸರ್ಕಾರ ಹೋಯ್ತಾನ ನಮ್ಮ ಯಾರು ವಿಜಯನಗರದ ನಾವು ಎಷ್ಟು ದಿನ ಇದ್ದವಾಗ 17 18 ರಲ್ಲಿ ಆ ಕೃಷ್ಣಾಕ ಕೃಷ್ಣ ನಾವು ಎಷ್ಟು ದಿನ ಇದ್ದ್ರಿ ನಾವು ಎಷ್ಟು ದಿನ ಇದ್ದು ಹದಿನೇಳು ಆರು ವರ್ಷ ಇದ್ದ್ರಿ ನೀವು ಆರು ವರ್ಷ ಇದ್ದ್ರಿ ಆರು ವರ್ಷ ಇರಲಿಲ್ಲ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಂದ ಸರ್ಕಾರ ಕಾಂಗ್ರೆಸ್ ಕಾಂಗ್ರೆಸ್ ಮತ್ತು ಜೆಡಿಎಸ್ ಸರ್ಕಾರ ಅಲ್ಲ ನಿಮ್ಮದೇ ಆರು ವರ್ಷ ಹೆಂಗ್ರಿ ಚೇರ್ಮನ್ ಅವಧಿ ಇರೋದೇ ಐದು ವರ್ಷ ಆರು ವರ್ಷ ಇದ್ದೆ ಅಂತ ಹೇಳಿ ಸಿಎಂ ಗಿಂತ ಮೇಲೆ ಬರ್ತದೋ ತಪ್ಪಲ್ವಾ ದಿಟ್ಯೂಷನ್ ಏನ್ ಪ್ರಯೋಜನ ಈಗ ಮಾನ್ಯ ಅಧ್ಯಕ್ಷರೇ ಸುಮ್ನೆ ಆರೋಪ ಮಾಡಕ್ ಹೋಗಬಾರದು ನಾವು ಐದು ವರ್ಷದಲ್ಲಿ ನಾಕ್ ಹದಿನಾಲ್ಕು ಲಕ್ಷದ ನಲವತ್ತೆರಡು ಸಾವಿರ ಮನೆಗಳು ಕಟ್ಟಿಸಿದೀವಿ ಎಲ್ಲಕ್ಕೂ ದುಡ್ಡು ಕೊಟ್ಟಿದೀವಿ ಇವರು ಐದು ವರ್ಷ ಇದ್ರಲ್ಲ ಮೂರ್ ವರ್ಷ ತಿಂಗಳಿದ್ರಲ್ಲ ನೀವು ಎಷ್ಟು ಮನೆಗಳನ್ನ ಮಂಜೂರು ಮಾಡಿದ್ರಿ ಎಷ್ಟು ದುಡ್ಡು ಕೊಟ್ಟಿದ್ರಿ ಅಂತ ಹೇಳಿ ನೋಡೋಣ ನಾವ್ ಯಾವ ವರ್ಷ ದುಡ್ಡು ಕೊಟ್ಟಿದ್ದಿಲ್ಲ ಹೇಳಪ್ಪ ಅಲ್ಲ ಅದನ್ನೇ ಸುಮ್ಮನೆ ಏನು ಆರೋಪ ಮಾಡಿದ್ರೆ ನಾವು ಬಿಟ್ಬಿಡಿ ಸರ್ಕಾರಕ್ಕೆ ನಾನು ಹದಿನಾಲ್ಕು ಲಕ್ಷದ ನಲ್ವತ್ತೆರಡು ಸಾವಿರ ಮನೆಗಳ ಕೊಟ್ಟಿದ್ದೀವಿ ಅದಕ್ಕೆ ದುಡ್ಡು ಕೊಟ್ಟಿದೀವಿ ಅನ್ನೋದು ಪ್ರೂವ್ ಮಾಡ್ತೀನಿ ಇವ್ರು ಮಾಡ್ಲಿ ಇವ್ರಿಗೆ ದುಡ್ಡು ಕೊಟ್ಟಿರ್ಲಿಲ್ಲ ಅಂತ ಪ್ರೂವ್ ಮಾಡ್ಲಿ ನೋಡ ಸುಮ್ನೆ ಹೇಳಕ್ ಹೇಳ್ಬಾರ್ದು ಹಂಗೆಲ್ಲ ಕಳೆದ ವಿಧಾನಸಭೆ ನಾವ್ ಸರ್ಕಾರ ಇದ್ದಾಗೆ ಬೊಮ್ಮಾಯಿಯವರು ಅಧ್ಯಕ್ಷ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗೆ ಈ ಇದ್ರದ್ ಬಗ್ಗೆ ನೀವ್ ಇಲ್ಲಿ ತಗೊಂಡು ಮಾತಾಡದಾಗೆ ಇದು ವಾದ ವಿವಾದ ಆಗಿದೆ ಅವಾಗ ನಾವ್ ಹೇಳಿದಿರಿ ನೀವ್ ಎಷ್ಟು ಮನೆ ಕೊಟ್ಟಿದಿರಿ

ಎಲ್ಲರೂ ಮಂಡ್ಯದಲ್ಲಿ ನಾವು ಮಾತಾಡೋದು ಇಷ್ಟು ಒಂದಿಷ್ಟು